ಅಟೆಂಡೆನ್ಸ್ ಕೊಡಿ, ಇವತ್ತಿನ ಅಟೆಂಡೆನ್ಸ್ ಕೊಡಿ. ಈ ಮಧ್ಯಾಹ್ನ ಮಕ್ಕಳು ಇಲ್ಲೇ ಇಟ್ಕೊಂಡು ಅವ್ರನ್ನ ಮಲಗಿಸಿ
नहीं
ಹೌದು ಸರ್,
ಮಾಡಿ ಕಳಿಸ್ಬೇಕಲ್ಲ
सर, नहीं सर, फिर आते हैं बच्चे सर, खाना बनाने का है, अंडे लेने के गए हैं लोग।
ಬಂದಿರಿ ಸರ್, ಬಂದಿರಿ ಸರ್. ಮತ್ ಬರ್ತಾ ಸರ್, ಮತ್ ಮಾಡ್ತೀನಿ ಸರ್ ಈಗ ಅಡಿಗೆ
ನೋಡಿ. ಸೊ ಇಲ್ಲಿ ಹದಿನಾರು ಹುಡುಗರು ಅಂತ ಹೇಳ್ತಾರೆ, ಹದಿನಾರು ಹುಡುಗರಲ್ಲಿ ಯಾರೂ ಇಲ್ಲ.
ಸರ್. ಇಬ್ಬರು ಎಲ್ಲರೂ ಹೋಗ್ಯಾರ ಸರ್.
ಅವ್ರಿಗೇನೋ ಅಡಿಗೆ ಮಾಡಿಲ್ಲ, ಅವ್ರಿಗೇನು ಅಡಿಗೆ ಮಾಡ್ಬೇಕಲ್ಲ, ಚಿಕ್ಕಿ ಕೊಟ್ಟಿಲ್ಲ,
ಸರ್, ಮಾಡಿದೇವ್ರಿ, ಮಾಡಿರಿ ಸರ್.
नहीं, अभी गए सर, अंडे लेने के गए बच्चे, फिर आते सर।
ರಾಷನ್ ಬಂತು, ಅವ್ರು ಈಗ ಹೋದ್ರು.
भरोसा ही बोलने का बहुत बड़ी
ಹುಡುಗರು ಬಂದೇ ಇಲ್ಲ.
नहीं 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 अभी नहीं, अंडे लेने गए सर।
बात रहता है। तुम क्या कर रहे हैं? मीटिंग में क्या बोला था मैं आपको?
हाँ बोले सर, अंडे अंडे ले लेने के
फिर भरोसा रख लेना, ऐसा नहीं करना। अंडे नहीं दिए तो आंगनवाड़ी चले जैसा नहीं है।
ಇಲ್ಲ ಸರ್, ಹಾಲು ಅಂಡಿ ಮಾಡಿನ್ರಿ, ಅಡ್ಗೆ ಮಾಡಿ ಸರ್.
नहीं, अंडे हाल दी
ರಾಷನ್ ಹಾಕ್ಯಾರ ಸರ್ ಮಕ್ಕಳು.
अंडे अंडे दिए तो आंगनवाड़ी चले जैसा नहीं है।
ಎಲ್ರಿ ಅಡಿಗೆ ಎಲ್ಲ ಐತಿ? ಏನ್ ಮಾಡಿದಿರಿ?
नहीं,
ಅಲ್ಲಿ ಯಾವಾರ ಕಿಚನ್ ಅದ ರೀ ಸರ್.
ಏನ್ ಮಾಡಿದಿರಿ?
ನಾವ್ ಅಂಡೆ ಹಾಲು ಮಾಡೀವ್ರಿ, ಈಗ ಅನ್ನ ಬ್ಯಾಳಿ ಮಾಡೋದು
अब खाना फिर बनाते हैं सर, यहीं से बच्चे पूरे आते सर।
ಎಲ್ಲ ಐತ್ರಿ? ಎಷ್ಟ್ ಗಂಟೆ ಎಷ್ಟ್ ಗಂಟೆಗೆ ಮಾಡ್ಬೇಕು ಅಡಿಗೆ?
ಎರಡು ಗಂಟೆಗೆ ಮಾಡಿ
ಹಾ, ಅಡಿಗೆ ಎಷ್ಟ್ ಗಂಟೆಗೆ ಮಾಡ್ಬೇಕು?
ಹನ್ನೊಂದುವರೆ
ಮತ್ತೆ ಮಕ್ಕಳನ್ನ ಇಲ್ಲೇ ಇಟ್ಕೋಬೇಕಾ, ಕಳಿಸ್ಬೇಕಾ?
ಸುಮ್ಮನೆ ಇಲ್ಲೇ ಇರ್ಬೇಕು
ಮತ್ತೆ ಯಾಕೆ ಕಳ್ಸಿದಿರಿ? ಏನ್ ಹಚ್ಚಿದಿರಿ? ಆಟ ಹಚ್ಚಿದ್ರಿ ಬೀದರ್ದಲ್ಲಿ ನೀವು? ಸಸ್ಪೆಂಡ್ ಮಾಡ್ರಿ ಇವ್ರನ್ನ,
ಸರ್. ಹಂಗೆ ಮಾಡಬೇಡ್ರಿ ಸರ್, ದಯವಿಟ್ಟು ಸರ್.
ಇವ್ರಿಬ್ಬರನ್ನು ಸಸ್ಪೆಂಡ್ ಮಾಡ್ಬೇಕು ಇಮಿಡಿಯೇಟ್ ಆಗಿ.
हाँ सर, हाँ सर।
ಇಲ್ಲ ಸರ್, ಈಗ ಜಸ್ಟ್ ಹೋಗ್ಯಾರ ಸರ್.
ಏನಮ್ಮ ನಿಮ್ಮ ಹೆಸರೇನು? ಇದ್ರ ಹಾ ನಾಜಿಯಾ.
नाजिया नाजिया
ಎಷ್ಟು ವರ್ಷ ಆಯ್ತು ಇದ್ದು?
कितने साल गए?
कितने साल हो गए?
आठ दो हजार।
हाँ, दो हजार नौ में, अभी नौ नौ साल हुआ।
बारूद गली, बारूद गली, बारूद गली,
ಯಾಗಲ್ಲಿ?
बारूद गली सर।
ಬಾರೋದ್ ಗಲ್ಲಿ.
मैं इससे पहले भी आया था, मैं बोल के गया वहां करके
ನಿಮ್ಮ ಹೆಸರೇನು?
ರಾಜಸ್ಥಾನ ಸರ್.
ರಾಜಶ್ರೀ.
नहीं सर, मैं बोल रही नहीं, बच्चे बहुत आते हैं सर यहाँ पे, अब खाना बनाने का है सर।
नहीं नहीं दिक्कत है ना, तो बातें हो गई, वो क्या हो गया, बातें हो गई।
ಅಲ್ರಿ, ಈಗ ಹುಡುಗರು ಇಲ್ಲ ಇಲ್ಲ ಬಂದೇ ಇಲ್ಲ,
हाँ ಅದೇ ಹೇಳ್ತೀನಿ ಸರ್. ಹ್ಞೂ
ಸರ್, ನೀವು
नहीं सर, बहुत
ಯಾರೂ ಇಲ್ಲ.
ಕೇಳ್ಕೊರಿ, ಬಾಜುದಾಗ ಬಂದು ನಿಂತಾರೆ
आते हैं बच्चे सर।
ಏ ಇರಮ್ಮ, ಅವ್ರಿಗೆ ಯಾಕೆ ಅಡಿಗೆ ಮಾಡಿಲ್ಲ ನೀವು?
ಸರ್. ಅಡ್ಗೆ ನಾ ಮಾಡ್ತೀನಿ ಸರ್, ಅಲ್ಲೇ
नहीं,
ಎಲ್ಲಿದ್ದೀರಿ? ಎಷ್ಟ್ ಎಷ್ಟ್ ಗಂಟೆಗೆ ಮಾಡ್ಬೇಕು ಅಡಿಗೆ?
ಹಾಲು ಕೊಡ್ತೀನಿ ಸರ್. ಒಂದೂವರೆಗೆ ಮಾಡ್ಬೇಕು ಸರ್. ಎಲ್ಲ ಹಾಲು ಮಾಡೀನಿ, ಅಂಡೆ ಮಾಡೀನಿ.
ತಗೊಳ್ರಿ ಇದನ್ನ. ಹಾ,
ಕೇಳ್ಕೊ ಸರ್, ನಾ ಹಂಗೆ
अंडे अभी बांट के बैठे हैं सर, अंडे बच्चा अभी गए बांट के अभी
ಸರ್ ಈಗ ಅಂಡೆ ಇಲ್ಲ ಸರ್, ನೀವು ಕೇಳ್ಕೊರಿ.
ಬರೀ ತತ್ತಿ ಎಷ್ಟ ಕೊಡ್ಬೇಕಾ?
ಇಲ್ಲ, ಹಾಲು ಕೊಟ್ಟಿದ್ದೇವ್ರಿ ಸರ್.
हाल अंडे
ಹಾ, ಮತ್ತೆ ಊಟ
ಹಾಲು ಊಟ ಮಾಡ್ತೀವಿ ಸರ್.
नहीं, ಊಟ बना
ಈಗ
ನೆನೀಟ್ ಕಾಳು ಎಲ್ಲಿದೆ? ಅಡಿಗೆ ಅಡಿಗೆ ಎಲ್ಲಿ ಮಾಡಿದಿರಿ ತೋರ್ಸ್ರಿ, ಏನ್ ಮಾಡಿದಿರಿ?
ಸರ್ ಅಂಡಿ ಎಲ್ಲ ಮಾಡಿ
नहीं अंडे
ಏ ಅದು ಬಿಡ್ರಮ್ಮ, ಅಡಿಗೆ ಏನ್ ಮಾಡಿದ್ ತೋರ್ಸಿರಿ.
चलो सर, माया ಅಡಿಗೆ ಮಾಡ್ತಾರೆ.
ಅಡ್ಗಿಗ್ ಮಾಡದ ಸರ್, ಮಾಡ್ತೀನಿ ರೀ.
आप पूछिए सर गली
ರಾತ್ರಿ ಬಂದಿದ್ರಿ,
ಯಾವಾಗ ಮಾಡ್ತೀರಮ್ಮ ನೀವು?
ಮಾಡಿಲ್ಲ, ಏನು
ರಾತ್ರಿ
ಮಧ್ಯಾಹ್ನ ಟೈಮ್ನಾಗ
ಮಾಡಿಲ್ಲ.
ಬಂದಿ ಸರ್, ರಾತ್ರಿ ಹಿಡ್ಕೊಂಡು
ಮಾಡ್ಬೇಕಲ್ಲ, ಮಧ್ಯಾಹ್ನ ಬಿಟ್ಟು ನೀವು ಸಾಯಂಕಾಲ
आप गली
ಎಷ್ಟ್
ನಿಂತಿದ್ದೇವ್ರಿ ಸರ್.
ಮಾಡ್ತೀರಿ.
ಗಂಟೆ ಮಾಡ್ಬೇಕು ಅಡಿಗೆ?
ಒಂದೂವರೆಗೆ ಮಾಡ್ಬೇಕ್ರಿ ಸರ್.
ಚಲೋ, ಇವ್ರನ್ನ ಸಸ್ಪೆಂಡ್ ಮಾಡಿ,
नहीं, आप गली में पूछिए सर।
ಸರ್, ಹಂಗ್
ಇವ್ರನ್ನ ಸಸ್ಪೆಂಡ್ ಮಾಡಿ,
दीदी
ಮಾಡ್ಬೇಡ್ರಿ
ಅವ್ರದ್ದು ಅಟೆಂಡೆನ್ಸ್ ತಗೊಳ್ರಿ.
नहीं पूछना क्या जी, नहीं करेंगे आप यही कर रहे
नहीं नहीं नहीं,
ಸರ್.
क्या?
चौक डाले डाल के सर।
ಸರ್, अभी बर्तन धोले जी ಸರ್.
ಏ ತಡ್ರಿ, ನೀವು ಹಂಗೆ ನೋಡ್ರಿ, ನಾನೇ ನೋಡ್ತೇನೆ.
ಈಗ ಮಾಡಿದೇವ್ರಿ ಸರ್. ಎಲ್ಲ ಕುದಿ ಎಲ್ಲ ಸರ್.
ತಕ್ಕೊಡ್ರಿ, ಸುಮ್ಮನೆ ಪಕಡೋ.
ಸರ್ ಸರ್ ಈಗ ಎಲ್ಲ ಸಿಕ್ ಸಿಕ್ಕಿಕ್ಕಿನ್ರಿ ಸರ್.
ನೋಡಪ್ಪ, ಇದು ಎಷ್ಟು ದಿವಸದ ಹಿಂದೆ ಅಡಿಗೆ ಮಾಡಿರ್ಬೇಕು, ಇದನ್ನ ಬರ್ರಿ.
ಸರ್ ಬರ್ರಿ.
ಇಲ್ಲಿ ನೋಡಿ, ಏನ್ ಅಡಿಗೆ ಮಾಡ್ಯಾರ ಇವರು ಇವತ್ತು?
नहीं, अभी संडे वो बांटे गए पूरा बच्चे से पूरा सब कुछ दिए।
ಎಲ್ಲಿ ಅಡಿಗೆ ಮಾಡ್ಯಾರ? ಎಲ್ಲಾರು ಅಡಿಗೆ ಮಾಡ್ಯಾರ ನೀವು?
ಮಾಡಿಲ್ಲ ಮಾಡಿಲ್ಲ ಸರ್, ಮಾಡಿಲ್ಲ.
ಹ, ಹಿಂಗಾದ್ರೆ ಬೀದರ್ದು ಪೌಷ್ಟಿಕತೆ ಸುಧಾರಿಸ್ಬೇಕು, ಇದ್ ಮಾಡ್ಬೇಕಂದ್ರೆ ಯಾವಾಗ ಆಗ್ತದೆ?
नहीं सर, सर अभी उबाले अंडे
नहीं, अभी बच्चा नहीं अंडे उबाले थे, अब सबको दिए।
ಇದೆಲ್ಲ ಆಗಲ್ಲ ನೋಡಿ. ನೀವು ಮಕ್ಕಳಿಗೆ ಮಕ್ಕಳಿಗೆ
नहीं सर, मैं अल्लाह से डरती हूँ सर, मैं खाली मैं कुछ बोल नहीं।
ಸರ್ ಹೆಂಗ
डरो, उस, उससे डरो, हमसे नहीं, उससे डरो।
हाँ, उससे डर को मैं ऐसा करती हूँ सर। नहीं, सर मैं किसी से नहीं नहीं मैं पूरा काम नहीं करती हूँ।
अभी
आप पूछ के गली में
कुछ बंदाले बर्तन
नहीं ಅಡಿಗೆ
गली में पूछिए सर, आप गली में।
ಇವರಿಗೂ ನೋಟ್
ಯಾಕೆ ಮಾಡಿಲ್ಲ ಹೇಳ್ರಿ.
नहीं, आप चावल बनाने का है सर।
ಎಷ್ಟು ಗಂಟೆಗೆ ಮಾಡ್ಬೇಕಾದನ್ನ ಮಕ್ಕಳು ಎಲ್ಲಿದ್ದಾರೆ?
ಒಂದು ನಮ್ಮ ಮನೆಯವ್ರಿಗೆ ತಯಾರಿಲ್ಲ ಸರ್.
नहीं, च- चार बजे तक बैठी हूँ सर मैं।
ಮಕ್ಳು ಎಲ್ಲಿದ್ದಾರೆ?
ಸರ್, ಇವರು ಲಾಸ್ಟ್ ಟೈಮ್ ನೋಟಿಸ್ ಕೊಟ್ಟಿದ್ದೀನಿ ಸರ್.
ನೋಡಿ ನೋಡಿಯಪ್ಪ, ಇಂಥವ್ರನ್ನೆಲ್ಲ ಇಟ್ಕೊಂಡು
ಹ್ಞೂ ಸರ್.
नहीं sir, sorry sir,
ನೀವು ಜಿ ಎಲ್ಲ ಉದ್ಧಾರ ಮಾಡಕ್ ಆಗುದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಆಗಲ್ಲ sir.
नहीं, last time sir.
ನಾನು ಏನ್ ಬೇಕಾದ್ ಮಾಡ್ಲಿ, ಉದ್ಧಾರ ಆಗ್ತದೇನಿದು?
ಆಗಲ್ಲ, ನಾನು ನೋಟಿಸ್ ಕೊಟ್ಟೆ ಸರ್ ಇವ್ರಿಗೆ.
ನಾನು ಒಬ್ಬನೇ ಮಾಡಿದ್ರೆ ಆಗ್ತದಾ?
Notice sir.
ಆಗಲ್ಲ, ಆಗಲ್ಲ ಸರ್.
ಚಲೋ ಚಲೋ ಚಲೋ.
ಆಗಲ್ಲ. ನಂಗೆ ಸುಧಾರಣೆಗೆ ಅವಕಾಶ ಕೊಡಿ ಅಂತ ಇವರೇ ಬಂದು ಕೇಳ್ಕೊಂಡ್ರು ಸರ್.